ತಪ್ಪಾಗಿರೋ ಸಾರ್ವಜನಿಕವಾಗಿ ನಾನು ಮನವಿ ಮಾಡ್ತೇನೆ ಆ ಕುಟುಂಬಗಳಿಗೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಅಂಜಬೇಡಿ. ಅಂತಕ್ಕಂಥ ಜನ ಅಲ್ಲ, ಕೇವಲ ರಾಜಕೀಯದ ಒಂದು ಚುನಾವಣೆ ಗೆಲ್ಲಲಿಕ್ಕೆ ಈ ಮಟ್ಟಕ್ಕೆ ಕುಟುಂಬಗಳ ಮನೆ ಹಾಳು ಮಾಡಬೇಕಾ? ಈ ವಿಷಯ ನಿಮ್ಮ ಕೈಗೆ ಗೊತ್ತಾಗಿದೆ, ಇದೆಲ್ಲ ತೆಗೆದಿಟ್ಕೊಂಡ್ರಲ್ಲ, ಗೊತ್ತಿದೆ ಶಿವಕುಮಾರ್ ಅವರೇ. ಆ ವ್ಯಕ್ತಿ ಡ್ರೈವರ್ ಆಗಿದ್ದವನು, ಅವನು ಏನೇನು ಮಾಡ್ದ ಈ ಮನೆಯೊಳಗೆ, ಈ ಮನೆಯೊಳಗೆ ಅಂದ್ರೆ ಅಲ್ಲಿ ಹೊಳೆನರಸೀಪುರದ ರೇವಣ್ಣವ್ರ ಮನೆಯೊಳಗೆ ಅವನು ಅಲ್ಲಿ ಏನೇನು ಟೋಪಿ ಹಾಕಿ ಯಾರ ಮನೆಗೆ ಹೋದ, ಆ ಮನೆಗೆ ಹೋದವರು ಅವ್ರು ಯಾರು ನಿಮ್ಮ ಹತ್ರ ಕರ್ಕೊಂಬಂದ್ರಿ ಇವ್ರನ್ನ, ಅಲ್ಲಿ ಕೂತ್ಕೊಂಡು ಮನೆ ಒಳಗೆ ಯಾವ ರೀತಿ ಪೆನ್ ಡ್ರೈವ್ನ ಟ್ರಾನ್ಸ್ಫರ್ ಮಾಡ್ಕೊಂಡ್ರಿ, ಇದನ್ನ ನಿಮ್ಮ ಒಂದು ರಾಜಕೀಯ ಇದ್ರ ಮೇಲೆ ಸಂತ ಅಂತಸ್ತು ಕಟ್ಟಬೇಕಾ? ರಾಜಕೀಯದ ಅಂತಸ್ತನ್ನ ಗೊತ್ತಿದೆ ಯಾಕೆ ನೀವು ಇವೆಲ್ಲ ಮಾಡಿದ್ದೀರಿ? ಇವತ್ತು ಬೆಂಗಳೂರು ಗ್ರಾಮಾಂತರ ಗೆಲ್ಲಲ್ಲ ನಿನ್ನ ತಮ್ಮ, ಮಂಡ್ಯದಲ್ಲಿ ನಾನು ಮುಗಿಸ್ಬೇಕು ಅಂತ ಇದ್ರಿ, ಮಂಡ್ಯದಲ್ಲಿ ನನ್ನ ಪಕ್ಷ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಯಿತು. ತುಮಕೂರು ಇಲ್ಲ, ಚಿಕ್ಕಬಳ್ಳಾಪುರ ಇಲ್ಲ, ಒಕ್ಕಲಿಗರ ಅದೆಂಥದ್ದು ನಾಯಕ ಆಗಬೇಕು ಅಂತಂದ್ರೆ ನಾನಂತೂ ಎಲ್ಲೂ ಒಕ್ಕಲಿಗ ನಾಯಕ ಆಗಬೇಕು ಅಂತೇಳಿ ದೇವೇಗೌಡರಿಗೆ ಆಲ್ಟರ್ನೇಟ್ ಅಂತೇಳಿ ನಾನಂತೂ ಅನ್ಕೊಂಡಿಲ್ಲ. ನಾನು ಸಾಮಾನ್ಯ ಕಾರ್ಯಕರ್ತ. ನಾನು ಈ ನಾಡಿನ ಯಾವುದೇ ಕುಟುಂಬಗಳು ಯಾವುದೇ ಜಾತಿಯ ಜನ ಬಂದರೂ ಗೌರವಿಸೋರು ಕೆಲಸ ಮಾಡೋನು. ನಾನೇನೋ ಒಂದು ಒಕ್ಕಲಿಗದ ನಾಯಕತ್ವದ ಪೌರತ್ವ ತಗೋಬೇಕಾಗಿಲ್ಲ, ನಾನು ಪಾರ್ಪತ್ಯಗಾರ ಆಗಬೇಕಾಗಿಲ್ಲ. ಇವತ್ತು ಇಂಥ ಒಂದು ರಾಜಕಾರಣದಲ್ಲಿ ಏನೋ ಸ್ಥಾನಮಾನ ಗಿಟ್ಟಿಸ್ಕೊಳ್ಳಿಕ್ಕೆ ಆ ಅಮಾಯಕ ಕುಟುಂಬಗಳ ಹೆಣ್ಣು ಮಕ್ಕಳನ್ನ ನಾವು ತಂದಿರೋದು. ಪ್ರಚಾರ ಮಾಡಿ ಬೀದಿ ಬೀದಿಯಲ್ಲಿ ಪ್ರೀತಮ್ ಕೂಡ ಏನೋ ಹೇಳಿದ್ ನೋಡಿದೆ ನಾನು, ಹದಿನೈದು ಲಕ್ಷ ಪೆನ್ ಡ್ರೈವ್ ಹಂಚಿದ್ವಿ ಎಂತಲೂ ಏನೋ ಹಂಚವ್ರೆ ಅಂತೇಳಿ ಹಾಸನ ಜಿಲ್ಲೆ ಒಂದರಲ್ಲಿ ಹದಿನೈದು ಲಕ್ಷ ಮನೆ ನಾವು ಈಗ ಸರ್ಚ್ ಮಾಡಬೇಕು ಅಂತ. ಇಂಥ ರಾಜಕೀಯ ಮಾಡಬೇಕಾ ಶಿವಕುಮಾರ್ ಅವರೇ?
ದೇವೇಗೌಡರ ಕುಟುಂಬ ಏನೋ ಹೇಳ್ತಾರೆ, ಎಂಥದ್ದು ಅದು ಒಂದಿದೆ, ಏನೋ ದೇವರಾಜೇಗೌಡರು ಶಿವರಾಮೇಗೌಡರು ಇದರಲ್ಲಿ ಅವರ ಕುಟುಂಬವನ್ನು ಬಲಿ ಹಾಕುವುದಕ್ಕೆ ಬಲಿ ಹಾಕುವುದಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡಿಬಿದ್ದ ಮಾಡಿಬಿಟ್ಟಿದ್ದಾರೆ, ಬಲಿ ಹಾಕ್ಲಿಕ್ಕೆ ದೇವೇಗೌಡರ ಕುಟುಂಬನ. ಇದು ಆ ಅಮಾಯಕ ಹೆಣ್ಣು ಮಕ್ಕಳನ್ನ ಕ್ಯಾಸೆಟ್ ಬಿಟ್ಟು ಶಿವಕುಮಾರ್ ಅವರೇ, ನಿದ್ದೆ ಬರುತ್ತಾ ನಿಮಗೆ ರಾತ್ರಿ ಮನೆಯಲ್ಲಿ? ಕೇಳಲಿಕ್ಕೆ ಬಯಸ್ತೀನಿ. ಈ ರೀತಿಯ ರಾಜಕೀಯ ಮಾಡಬೇಕಾ? ಎಷ್ಟು ಲಘುವಾಗಿ ಮಾತಾಡ್ಕೊಂಬಂದಿರಿ ಕಳೆದ ಹದಿನೈದು ದಿವಸದಲ್ಲಿ. ಕುಮಾರಸ್ವಾಮಿನೇ ಪೆಂಡ್ರೈವ್ ಬಿಟ್ಬಿಟ್ಟಂತೆ ಅವ್ರ ಮಗನ ಬೆಳೆಸೋಕ್ಕೆ. ದಯವಿಟ್ಟು ಈ ಸರ್ಕಾರ ಕೇಳ್ತೇನೆ, ನಾನು ಇನ್ನೂ ಒಂದು ಮಾತು ನಮ್ಮ ತಂದೆಯವರು ಮನವಿ ಮಾಡಿ ಅಂತ ಹೇಳಿದೆ ಪ್ರಜ್ವಲ್ ರೇವಣ್ಣ ಅವರಿಗೆ. ನಾನು ಸಹ ಈ ಮಾಧ್ಯಮದ ಮುಖಾಂತರ ಏನಾಗುತ್ತೆ, ಯಾಕೆ ಹೆದರಬೇಕು? ತಪ್ಪು ಮಾಡಿದರೆ ಈ ನೆಲದ ಕಾನೂನಿನಲ್ಲಿ ಯಾರೇ ಆಗಲಿ, ಯಾರು ದೊಡ್ಡವರಲ್ಲ, ಪಾಪ ದುಡ್ಡಿರೋರು ಏನಾದ್ರು ಮಾಡ್ಕೋತಾರೆ, ಅದು ನನಗೆ ಅನುಭವ ಇದೆ ಏನೇನು ನಡೆದಿದೆ ಅಂತೇಳಿ ಈ ರಾಜ್ಯದಲ್ಲಿ. ಆದರೆ ಇವತ್ತು ನನ್ನ ಕಾರ್ಯಕರ್ತರು ಈ ಪಕ್ಷ ಬೆಳೆಸಿ ಉಳಿಸಿರ್ತಕ್ಕಂಥವ್ರು, ಅವ್ರ ದುಡಿಮೆ ಮೇಲೆ ಇವತ್ತು ನಾವಿಲ್ಲಿ ಕೂತ್ ನಿಮ್ಮ ಮುಂದೆ ಮಾತನಾಡ್ತಾ ಇದ್ದೇವೆ. ಈ ನಾಡಿನ ಲಕ್ಷಾಂತರ ಜನ ಮತ ಕೊಟ್ಟಿದ್ದಾರೆ ನಮ್ಮ ಪಕ್ಷಕ್ಕೆ. ಅವರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೆ ಬೆಳೆದಿದ್ದೇವೆ. ಎಷ್ಟು ದಿನ ಇವತ್ತು ಹೊರಗೆ ಇರಬೇಕು? ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ ಸ್ನೇಹಿತರ ಮುಖಾಂತರ, ಇವತ್ತು ದೇಶಕ್ಕೆ ವಾಪಸ್ ಬಂದು ಯಾವ ಒಂದು ತನಿಖೆ ಇದೆ ಆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ತೀರ್ಮಾನ ಆಗಲಿ. ಎಷ್ಟು ದಿವಸ ಈ ಕಳ್ಳ ಪೊಲೀಸ್ ಆಟ ಅವಶ್ಯಕತೆ ಇದೆಯಾ? ನಾನು ನಮ್ಮ ತಂದೆಯವ್ರಿಗೆ ಹೇಳಿ ನಾನು ಮನವಿ ಮಾಡಬೇಕು ಅಂತ ಇದ್ದೆ. ನಾನಿವತ್ತು ತಡಿಲಾರ್ದೆ ಇವತ್ತು ನಾನೇ ನಿಮ್ಮ ಮುಂದೆ ಇದನ್ನು ಹೇಳ್ತಾ ಇದ್ದೆ ನಮ್ಮ ತಂದೆಯವರ ಪರವಾಗಿ. ಅವ್ರೇನು ಅವರ ಎಂಟೈರ್ ರಾಜಕೀಯದ ಬದುಕನ್ನು ಅವನು ಬೆಳಿಬೇಕು ಅಂತ ಹೇಳಿ ದಾರಿ ಎರೆದಿದ್ದಾರೆ. ಅವ್ರಿಗೆ ಗೌರವ ತರ ತರಬೇಕು ಅನ್ನೋದಿದ್ರೆ ಎಲ್ಲಿದ್ದರೂ ಮುಂದಿನ ಇಪ್ಪತ್ನಾಲ್ಕು ಗಂಟೆಲೋ ನಲವತ್ತೆಂಟು ಗಂಟೆಲೋ ವಾಪಸ್ ಬರೋದ್ರ ಮುಖಾಂತರ ನನ್ನ ಪಕ್ಷದ ಕಾರ್ಯಕರ್ತರಿಗೆ, ಸನ್ಮಾನ್ಯ ದೇವೇಗೌಡರಿಗೆ ಗೌರವ ತಗೊಂಬಪ್ಪ ಅಂತೇಳಿ ನಾನು ಇವತ್ತು ಮುಖಾಂತರ ನಾನು ಮನವಿ ಮಾಡ್ತೇನೆ.
ದೇವರಾಜೇಗೌಡರು ಒಂದು ಆರೋಪ ಮಾಡಿದ್ರು ಸರ್, ನೂರು ಕೋಟಿ ಆಫರ್ ಏನೋ ಕೊಟ್ಟಿದ್ದಾರೆ, ಐದು ಕೋಟಿ ಅಡ್ವಾನ್ಸ್ ಕೊಡೋದಕ್ಕೆ ಬಂದಿದ್ರು.
ಅದು ನಡ ಈಗ ರೂಮ್ ನಂಬರು ಸಹ ಹೇಳ್ತಾ ಇದ್ದಾರಲ್ಲ, ಯಾವ್ದು ಎಂಥದ್ದು ನಮ್ಮ
One ten Boring Club.
ಅದರಲ್ಲೇನು ಅದರಲ್ಲೇನು ಆಶ್ಚರ್ಯ ಪಡೋಂಥದ್ದೇನಿಲ್ಲ. ನೂರು ಕೋಟಿ ಯಾವ ಲೆಕ್ಕ ಬರ್ದಾರೆ ಅವರಿಗೆ? ಪ್ರತಿದಿನದ ಕಲೆಕ್ಷನ್ ಏನೋದು ಜನ ಕೇಳಿದ್ರೆ ಹೇಳ್ತಾರೆ, ಅವ್ರ ಹಿಂದೆ ಮುಂದೆ ಇರೋರು. ನೂರು ಕೋಟಿ ಅವ್ರಿಗೇನು ಲೆಕ್ಕ ಇಲ್ಲ.
ಈಗ ಒಂದು ಆರೋಪ ಇದೆ, ಆರಂಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಡಿಫೆನ್ಸಿವ್ ನಿಲುವನ್ನು ತೆಗೆದುಕೊಳ್ತಾ ಇದ್ರು.
ಹ್ಮ್ ಹಾ ಹ್ಮ್
ಇವಾಗ ಅಫೆನ್ಸಿವ್ ನಿಲುವನ್ನು ತೆಗೆದುಕೊಳ್ತಾ ಇದ್ದಾರೆ. ಇದ್ರ ಮೂಲಕ ಪ್ರಕರಣ ದಾಖಲಾಗ್ತಾ ಇದೆ.
ನೋ, ಇದರಲ್ಲಿ ಅಫೆನ್ಸ್ ಅಫೆನ್ಸಿವ್ ಡಿಫೆನ್ಸಿವ್ ಪ್ರಶ್ನೆ ಇಲ್ಲ. ನಾನು ಅವತ್ತು ಏನು ಹೇಳಿದ್ದೇನೆ, ಈ ನೆಲದ ಕಾನೂನಿನಲ್ಲಿ ಯಾರೂ ದೊಡ್ಡವರಲ್ಲ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತಕ್ಕಂಥದ್ದು ಅವತ್ತು ಹೇಳಿದ್ದೇನೆ, ಇವತ್ತು ಅದನ್ನೇ ಹೇಳ್ತಾ ಇದ್ದೇನೆ. ದೇವೇಗೌಡರು ಮೊನ್ನೆ ಅದನ್ನೇ ಹೇಳಿದ್ದಾರೆ. ಆದರೆ ಸೆಕೆಂಡ್ ಪಾರ್ಟಿ ಇದೆಯಲ್ಲ, ಅವರು ಇವತ್ತು ಆ ಮಹಿಳೆಯರ ಫೋಟೋಗಳನ್ನು ಹಾಕೊಂಡಿದ್ದಾರೋ ನನಗದು ಯಾವುದು ಗೊತ್ತಿಲ್ಲ, ನಕಲಿನೋ ಅಸಲಿನೋ. ಆ ವ್ಯಕ್ತಿಗಳು ಯಾರಿದ್ದಾರೆ? ಈಗ ಚಿಂತಾಮಣಿಯಲ್ಲಿ ಶಿವಕುಮಾರ್ ಇದ್ದಾರೆ ಅಂತಕ್ಕಂಥದ್ದು ನಿನ್ನೆ ಆಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಬಹುಶಃ ದೇವರಾಜೇಗೌಡರು ಜೈಲಿಂದ ಹೊರಗೆ ಬಂದ ಯಾತಿ ಕಳಿಸಿದ್ರಿ ದೇವರಾಜೇಗೌಡರನ್ನ ಜೈಲಿಗೆ? ಇವರು ಬಂಡವಾಳ ಹೊರಗೆ ತೆಗಿತಾರೆ ಅಂತ ತಾನೇ ಕಳಿಸಿರೋದು ಅವ್ರನ್ನ ನೀವು. ಏನು ಎಸ್ ಐ ಟಿ ಅವರು ತನಿಖೆ ಮಾಡಿ ಏನು ಅವರಿಂದ ಮಾಹಿತಿ ತಗೋತಾರೆ? ಇನ್ನು ಅತ್ಯಾಚಾರ ಅಂತೇಳಿ ಮತ್ತೆ ಅಡಿಷನ್ ಮಾಡ್ಕೊಂಡ್ರಲ್ಲ ದೇವರಾಜೇಗೌಡರ ಮೇಲೆ. ಒಂದನೇ ತಾರೀಕು ಹೆಣ್ಮಗಳು ಕೊಟ್ಟು ಕಂಪ್ಲೇಂಟ್ ಏನು, ಮೂವತ್ತು ಎರಡು ದಿವಸ ಆದ್ಮೇಲೆ ಮತ್ತಿನ್ನೊಂದು ಕಂಪ್ಲೇಂಟ್ ಕೊಟ್ಟಿದ್ದು ಏನು ಕಂಪ್ಲೇಂಟ್? ಅದು ಯಾರು ಬರ್ಸಿದ್ರಿ, ಯಾರು ಕರ್ಕೊಂಬಂದು ಬರ್ಸಿದ್ರಿ ಅದನ್ನ? ಇದೆಲ್ಲ ಸತ್ಯ ಹೊರಗೆ ಬರಬೇಕು. ಅದಕ್ಕೆ ಪಾಪ ಬಿ ಜೆ ಪಿಯ ನಾಯಕರು ಇಲ್ಲಿ ಎಸ್ ಐ ಟಿಯಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಿ ಬಿ I ಕೊಡಿ ಅಂತ ಕೇಳಿದ್ದವರು.
ಇಡೀ ಪ್ರಕರಣವನ್ನ ಸರ್ ನಿಮ್ಮ ಕುಟುಂಬವನ್ನ ಟಾರ್ಗೆಟ್ ಮಾಡೋದಕ್ಕೆ ಬಳಸ್ಕೊಳ್ತಾರೆ.
ಮೂಲ ಉದ್ದೇಶವೇ ಅದು.
ನಿನ್ನೆ ನಿನ್ನೆ ಪೆನ್ ಡ್ರೈವ್ ಇರುವಂತ ಆಡಿಯೋ ಅಂತ ಕೇಳಿದ್ರೆ ಆ, ದೇವೇಗೌಡರ ಬಗ್ಗೆ ಲಘುವಾಗಿ ಮಾತಾಡಿರುವಂತದ್ದೆಲ್ಲ ಕೇಳಿದ್ರೆ ಆ, ನಿಮ್ ಕುಟುಂಬವನ್ನ ಮತ್ತೆ ಕುಟುಂಬವನ್ನ ಹಾಳು ಮಾಡೋದು ಅನ್ನುವಂಥ ಪದಗಳೆಲ್ಲ ಬಳಸಿದಾರೆ ಅದ್ರಲ್ಲಿ.
ಇದರಲ್ಲಿ ಸಂಶಯನೇ ಇಲ್ಲ ನಿಮ್ಗೆ ಹೇಳಬೇಕು ಅನ್ನೋದಾದ್ರೆ. ಈ ಕುಟುಂಬದ ಇಮೇಜನ್ನು ಸಂಪೂರ್ಣ ಹಾಳು ಮಾಡಿ ಜನತಾದಳವನ್ನು ಮುಗಿಸಬೇಕು ಅನ್ನೋದೇ ಅವರ ಪ್ರಮುಖ ಉದ್ದೇಶ ಇದೆ. ಯಾವ ಕಾರಣಕ್ಕೂ ಅದು ಸಾಧ್ಯ ಆಗೋದಿಲ್ಲ, ನನಗೆ ವಿಶ್ವಾಸ ಇದೆ.
ಯಾಕಷ್ಟು ದ್ವೇಷ, ಯಾವ ಕಾರಣಕ್ಕೆ
ದ್ವೇಷ ನಿಮಗೆ ಕೆಲವು ಮಾತುಕತೆ ಗೊತ್ತಾಗಲ್ವಾ? ದ್ವೇಷ ಯಾಕೆ ಬರುತ್ತೆ? ಅವ್ರು ನಡೆಸ್ತಿರ್ತಕ್ಕಂಥ ಹಲವಾರು ಅಕ್ರಮಗಳನ್ನು ಹೊರಗೆ ತೆಗೆದು ಅಂತಕ್ಕಂಥದ್ದು. ಈಗ ನನ್ನ ಮೇಲೆ ಹೇಳ್ತಾರೆ, ನಾನು ಇವತ್ತು ನಿಮ್ಗೆ ಹೇಳ್ತೀನಿ, ನಾನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇದ್ದಾಗ ಶಿವಕುಮಾರ್ ಅವರ ವ್ಯವಹಾರದಲ್ಲಿ ಏನು ಕೆಲವು ಸರ್ಕಾರಕ್ಕೆ ತೆರಿಗೆ ಕಟ್ಟತಕ್ಕಂಥ ಹಣದಲ್ಲಿ ದೋಖ ಮಾಡಿದರು, ಅದ್ರ ಬಗ್ಗೆ ಅಧಿಕಾರಿಗಳ ಕ್ರಮ ತಗೊಂಡ್ರೆ ಅದನ್ನು ನನ್ನ ಮೇಲೆ ದೂರಿದ್ರೆ ಏನಾಗುತ್ತೆ? ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವುದೇ ವ್ಯಕ್ತಿಗಳ ಬಗ್ಗೆ, ಯಾವನೇ ಒಬ್ಬ ಪೊಲೀಸ್ ಅಧಿಕಾರಿ ಇರಲಿ, ಯಾರೇ ಒಬ್ಬ ಕಾನೂನು ವ್ಯಾಪ್ತಿಗೆ ಬರ್ತಕ್ಕಂಥ ಆಫೀಸರ್ಗಳಿರಲಿ, ನನ್ನ ಶತ್ರುಗಳನ್ನು ನಾಶ ಮಾಡಲಿಕ್ಕೆ ಅವರನ್ನು ದುರುಪಯೋಗ ಪಡಿಸ್ಕೊಂಡಕ್ಕಂಥದ್ದು ಒಂದೇ ಒಂದು ಪ್ರಕರಣ ಯಾರಾದರೂ ಇವತ್ತು ಹೇಳ್ಬಿಟ್ರೆ ರಾಜಕೀಯದಲ್ಲೇ ನಿಲ್ವುತ್ತೇವಂತೆ. ನಾನು ಯಾರಾದರೂ ಒಬ್ಬರ ಬಗ್ಗೆ ಇವತ್ತು ನಾನು ಹಲವಾರು ಬಾರಿ ಹೇಳಿದ್ದೇನೆ. ನಾನು ಎರಡೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೆಲವು ಅಫಿಷಿಯಲ್ ಪೋಸ್ಟಿಂಗ್ಗೆ ಹಣದ ಆಮಿಷ ಒಡ್ಡಿದ್ರು. ನಾನು ಆ ರೀತಿ ಬಂದಂಥವ್ರನ್ನ ದೂರ ಇಟ್ಟೆ. ಈಗ ಮೊದಲನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಲಾಟ್ರಿ ಬ್ಯಾನ್ ಮಾಡಿದಾಗ ಯಾರೋ ಬಂದಲ್ಲಿ ವೆಸ್ಟ್ ವಿಂಡ್ಸರ್ ಮೇಲೆ ಕೂತಿದ್ನಲ್ಲ, ಯಾರೋ ನಮ್ಮ ಆಫೀಸರ್ ಬಂದು ಹೇಳಿದ್ರು, ಸರ್ ನೋಡಿ ಬಂದು ಕಾಯ್ತಾ ಇದ್ದ, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ. ಗೆಟ್ ಔಟ್ ಅಂದೆ. ಇಂಥ ಪಾಪದ ಹಣದಲ್ಲಿ ನಾನು ರಾಜಕೀಯ ಮಾಡಬೇಕು ಅಂತಕ್ಕಂಥದ್ದು ನನ್ನ ತಂದೆ ನಾನು ಕಲಿಸಿಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಕೆಲವು ಕಾನೂನು ಬಾಹಿರ ಚಟುವಟಿಕೆಗಳ ವಿಷಯದಲ್ಲಿ ನಾವೇನು ಚರ್ಚೆ ಮಾಡ್ತೀವಿ, ಇವತ್ತು ಅದೇ ನಮಗೆ ಮುಳ್ಳಾಗಿರೋದು. ಇನ್ನೂ ಎರಡು ಕೇಸ್ ನಾನು ಹನ್ನೆರಡು ವರ್ಷದಿಂದ ನಡೆಸ್ತಾ ಇದ್ದ ನನ್ನ ಮೇಲೆ. ಯಾತಕ್ಕೆ ನನ್ನ ಮೇಲೆ ಕೇಸ್ ಹಾಕಿದ್ರು? ಆ ಕೇಸಲ್ಲಿ ಏನೂ ಬಂಡವಾಳ ಇಲ್ಲ. ನಾನು ಮೆರಿಟ್ ಮೇಲಾಗಲಿ ಅಂತ ನಾನು ಅಧಿಕಾರದಲ್ಲಿದ್ದಾಗಲೂ ಕೇಸ್ನ ಕ್ಲೋಸ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಎರಡು ಕೇಸ್ನ ಬೀರ್ಪೋಟ ಕ್ಲೋಸ್ ಮಾಡ್ಬೋದಾಗಿತ್ತು. ಯಾರ ಒಂದು ಪ್ರಭಾವಕ್ಕೂ ಯಾರಿಗೂ ಪ್ರೆಷರ್ ಹಾಕಿ ನನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನ್ಯಾಯಾಂಗ ಇರಲಿ, ನಮ್ಮ ರಾಜ್ಯಾಂಗದ್ದಿರ್ಬೋದು, ಯಾವುದನ್ನೂ ನಾನು ನನ್ನ ಆಡಳಿತ ದುರುಪಯೋಗ ಪಡಿಸ್ಕೊಂಡು ಯಾವುದೇ ಒಂದು ಸಂಸ್ಥೆಗಳನ್ನು ಇವತ್ತು ಕೆಳ ಹಂತ ಕೆಳಿಸ್ತಕ್ಕಂಥ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಈಗಲೂ ಅದನ್ನೇ ಹೇಳೋದು. ಇದು ನಾವು ಯಾವೊಂದು ಪಾರದರ್ಶಕವಾಗಿದ್ದೇವೆ, ಅದೇ ಕೆಲವರಿಗೆ ಇವತ್ತು ತಡಿಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಇವೆಲ್ಲ ಅನುಭವಿಸ್ತಾ ಇದ್ದೇವೆ ಅಷ್ಟೆ.
ಸರ್, ನಿನ್ನೆ
ನಿನ್ನೆ ದೇವೇಗೌಡರು ಸರ್ ನಿನ್ನೆ ದೇವೇಗೌಡರು ಈ ಪ್ರಕರಣದ ಬಗ್ಗೆ ಎಲ್ಲ ಕುಮಾರಸ್ವಾಮಿ ಅವ್ರು ಮಾತಾಡ್ತಿದ್ದಾರೆ, ಡೀಟೇಲ್ಸ್ ಎಲ್ಲ ಅವರೇ ಕೊಡ್ತಿದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಈಗ ಪ್ರಜ್ವಲ್ ಫ್ಯಾಮಿಲಿನ ಕಾಂಟ್ಯಾಕ್ಟ್ ಮಾಡಿದ್ರ ಯಾವ ತರ ಚರ್ಚೆ ನಡೀತದೆ, ಮುಂದೆ ಹೆಂಗ್ ತಗೊಂಡೋಗ್ತೀರಿ ಸರ್?
ನಾ ನಾನು ಒಂದು ನಿಮಿಷ, ರೇವಣ್ಣ ಅವರು ಮೊನ್ನೆ ಬೇಲಾದ ಮೇಲೆ ಬಂದ ನಂತರ ದೇವೇಗೌಡರ ಮನೆಯಲ್ಲೇ ಇದ್ದಾರೆ. ದೇವೇಗೌಡರ ಮನೆ ಅಲ್ಲ ಅದು, ನಮ್ಮ ತಂಗಿ ಮನೆ, ಡಾಕ್ಟರ್ ಮನೆ. ನಾನು ಈಗ ಪ್ರತಿನಿತ್ಯ ದೇವೇಗೌಡರನ್ನೇನು ಭೇಟಿ ಮಾಡಲಿಕ್ಕೆ ಹೋಗ್ತೀನಿ, ಒಂದು ಎರಡು ಬಾರಿ ಅವನು ಭೇಟಿ ಮಾಡಿದ್ದೆ. ನಾನು ಅವನಿಗೂ ಹೇಳಿದ್ದೆ, ಅವನಿಗೂ ಗೊತ್ತಿಲ್ಲ ಇದು. ಯಾರೋ ಕೆಲವರು ವಕೀಲರು ಯಾರೋ ಹೇಳಿ ಇವತ್ತು ಕಳಿಸಿದ್ದಾರೆ. ಅದರಿಂದ ನಾನು ಎಷ್ಟು ದಿನ ಇವೆಲ್ಲ ಇವೆಲ್ಲ ಆಟಗಳಾಡಬೇಕು, ಅವಶ್ಯಕತೆ ಏನಿದೆ? ಇವತ್ತು ಬಂದರೂ ಅಷ್ಟೇ, ಇನ್ನೊಂದು ತಿಂಗಳು ಬಿಟ್ಟು ಬಂದರು, ಎರಡು ತಿಂಗಳು ಬಿಟ್ಟು ಬಂದರು, ನಿಮ್ಮದೆಂಥದ್ದು ರೆಡ್ ಕಾರ್ನರು, ಯೆಲ್ಲೋ ಕಾರ್ನರು ಇದೆಲ್ಲ ಮಾಡ್ಕೊಂಡು ಅವರ ಇದ್ರ ಮೇಲೆ ಬರೋದ ಅವಶ್ಯಕತೆ ಏನಿದೆ? ಧೈರ್ಯವಾಗಿ ಫೇಸ್ ಮಾಡಲಿ ಬಂದು. ಇದನ್ನು ನಾನು ಹೇಳಿದ್ದೆ, ರೇವಣ್ಣಗೂ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಈ ವಿಷಯದಲ್ಲಿ ಎಲ್ಲಿದ್ದರೂ ಅವನ್ನ ಕರೆಸ್ತಕ್ಕಂಥದ್ದಕ್ಕೆ ಒಂದು ಮಾಧ್ಯಮದ ಮುಖಾಂತರವಾದರೂ ಸರಿ, ಯಾವುದಾದ್ರೂ ಮುಖಾಂತರವಾದರೂ ಸರಿ. ಏನು ನಮ್ಮ ಫೋನೆಲ್ಲ ಟ್ರ್ಯಾಪ್ ಇದರಲ್ಲಿಟ್ಟವ್ರೆ, ಗೊತ್ತಿದೆ ನಮಗೆ. ಸುಮಾರು ನಲವತ್ತು ಜನದ್ದು ನಲವತ್ತೈದು ಜನದ್ದು ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರ ಎಲ್ಲರ ಫೋನು ಟ್ಯಾಪ್ ಮಾಡಿ ಟ್ಯಾಪಿಂಗ್ ಆಗ್ತದೆ.
ಟ್ಯಾಪ್ ಮಾಡಿ.
ನನಗೆ ಎಲ್ಲ ಗೊತ್ತಿದೆ ವಿಷಯ. ಬಹುಶಃ ಇಷ್ಟದವ್ರ ಮಾಹಿತಿ ನನ್ನ ಫೋನ್ಗಳಲ್ಲಿ ಏನೇ ಚರ್ಚೆ ಮಾಡ್ತೀನಿ ಏನು ಎಲ್ಲೆಲ್ಲ ಅವ್ರ ಹತ್ರ ಮಾಹಿತಿ ಇರ್ತದೆ. ರೇವಣ್ಣ ಅವ್ರ ಫೋನು ಟ್ಯಾಪಲ್ಲೇ ಇದೆ. ಈ ಆಧುನಿಕ ಯುಗದಲ್ಲಿ ಏನು ಹೊಸ ಫೋನ್ ತಗೊಂಡ್ರು ಇನ್ನು ಇಪ್ಪತ್ನಾಲ್ಕು ಗಂಟೆಲಿ ಆ ಫೋನು ಟ್ಯಾಪ್. ಅದರಿಂದ ನಾನು ಓಪನ್ ಆಗಿ ಕರೆ ಕೊಡ್ತಾ ಇದ್ದೀನಿ. ದೇವೇಗೌಡರು ಹೇಳಬೇಕಾಗಿತ್ತು, ನನ್ನ ಮನಸ್ಸಿನಲ್ಲಿ ಅವ್ರನ್ನ ಪದೇ ಪದೇ ಮಾಧ್ಯಮದ ಸ್ನೇಹಿತರ ಮುಂದೆ ತರ್ತಕ್ಕಂಥ ನನಗೆ ಮನಸ್ಸಿಲ್ಲ ಈ ಪರಿಸ್ಥಿತಿ. ಯಾಕೆಂದರೆ ಅವರು ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದವರು. ನಾನು ಹೇಳಿದೆ ಅವರಿಗೆ, ಯಾವುದೇ ಕಾರಣಕ್ಕೂ ಯಾರೋ ಮಾಡಿದ ತಪ್ಪನ್ನು ಏನೋ ಮಾಡಿಕೊಂಡು ನೀವು ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ನಷ್ಟ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ನಾನು ದೇವೇಗೌಡರಿಗೆ ಹೇಳಿದ್ದೇನೆ. ಇವತ್ತು ಮುಂದಿನ ದಿನಗಳಲ್ಲಿ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಹೊಸದಾಗಿ ಬಂದ ನಂತರ ನಮ್ಮ ರಾಜ್ಯದ ನೀರುಗಳೇನಿದೆ ಅದಕ್ಕೆ ಪರಿಹಾರ ತರಬೇಕಾದ್ರೆ ನೀವು ಅಲ್ಲಿ ಇರಬೇಕು ಅಂತಕ್ಕಂಥ ಮನವಿ ಮಾಡಿದ್ದೇನೆ. ಇಲ್ಲೇ ಇಷ್ಟೊತ್ತಿಗೆ ಅವರು ರಾಜ್ಯಸಭೆ ರಾಜೀನಾಮೆ ಕಳಿಸೋರು, ಭಾಳ ಕನ್ವಿನ್ಸ್ ಮಾಡಿದ್ದೆ ನಾನು, ಬೇಡ ಅಂತೇಳಿ.
ಈ ಪ್ರಕರಣದಿಂದ ರಾಜೀನಾಮೆ ಕೊಡೋದು.
ಇದು ಇದನ್ನು ಇಡೀ ಪ್ರಕರಣದಿಂದಲೇ ಅವರು ನೊಂದಿದ್ದಾರೆ.
ಇಂಥ ಒಂದು ಪ್ರಕರಣ ನಮ್ಮ ಕುಟುಂಬದ ಮೇಲೆ ಬಂದಾಗ ನಾನು ಯಾವ ಮುಖ ಎತ್ಕೊಂಡು ನಾನು ರಾಜ್ಯಸಭೆಗೆ ಅಲ್ಲಿ ಹೋಗಿ ಕೂರ್ಲಿ ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಯಾವ ಕಾರಣಕ್ಕೂ ದುಡುಕಬೇಡಿ ಅಂತ.
ಸರ್, ಎರಡ್ ಮೂರ್ ಸತಿ ಟಿಕೆಟ್ ಮಾಡಿಸ್ಕೊಂಡು ಟಿಕೆಟ್ಗಳೆಲ್ಲ ಮಾಧ್ಯಮದಲ್ಲಿ ಲೀಕ್ ಆಯ್ತು, ಕ್ಯಾನ್ಸಲ್ ಮಾಡಿಸ್ಕೊಂಡಿದ್ದಾರೆ
ಅದು ನನಗೆ ಗೊತ್ತಿಲ್ಲ, ಮಾಧ್ಯಮಕ್ಕೆ ಯಾರು ವರದಿ ಕೊಟ್ಟರು, ನಿಮ್ಮ ಇಂಟೆಲಿಜೆನ್ಸ್ನವ್ರು ಕೊಟ್ಟಿದ್ದಾರೋ, ಯಾರು ಕೊಟ್ಟಿದ್ದಾರೋ.
ಅಧಿಕೃತನ
ಮಾಧ್ಯಮದ ಯಾವುದೋ ಒಂದು ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿ ಇಳದೇ ಬಿಡ್ತಾರೆ ಅಂತ ಯಾವುದೋ ಮಾಧ್ಯಮದಲ್ಲಿ ಬಂತು. ನಾನು ಮಾಧ್ಯಮದಲ್ಲಿ ಏನು ಬರ್ತದೆ ಅದೇ ನಾವು ಗಮನ ಕಾಣ್ತಾ ಇರೋದು. ಮಾಧ್ಯಮಕ್ಕೆ ಯಾರು ಇಂಟಿಮೇಟ್ ಮಾಡ್ತಾರೋ ಗೊತ್ತಿಲ್ಲ. ಯಾವುದೋ ಬಲ ಮಾಹಿತಿಗಳು ಅಂತಲೂ ಮೂಲದ ಮಾಹಿತಿ ಅಂತಲೂ ತಗೊಂಡು ನೀವು ಹಾಕತ್ತೀರಿ, ಅದೇನು ನಡೆದೇ ಇಲ್ವಲ್ಲ ಇಲ್ಲಿ. ನಾನು ಅದಕ್ಕೋಸ್ಕರಲೇ ಇವತ್ತು ನಿಮ್ಮಗಳ ಮುಂದೆ ನಮ್ಮ ತಂದೆಯವ್ರ ಕೈಲಿ ಹೇಳಿಸ್ಬೇಕು ಅಂತ ಇದ್ದೆ. ಇವತ್ತು ಅದು ಯಾಕೋ ಎಮೋಷನಲ್ಲಿ ನಾನು ನಾನೇ ಒಂದು ಕರೆ ಕೊಡೋಣ ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟಿದ್ದೆ.
ಸರ್, ಎಲ್ಲಿ ನಿಮ್ಮ ಫ್ಯಾಮಿಲಿ ಎಲ್ಲರೂ ಫೋನ್ ಟ್ಯಾಪ್ ಮಾಡ್ತಿದ್ದಾರೆ ಸರ್ ಗೌರ್ಮೆಂಟ್?
ಯಾರ್ದು ಆಗ್ತದೆ, ಯಾರ್ದು ಏನು ಬಿಟ್ಟಿಲ್ಲ, ಎಲ್ಲರ ಫೋನು ಟ್ಯಾಪ್ ಆಗ್ತದೆ.
ಸರ್, ಈಗ ನೀವು ಡಿ ಸಿ ಎಂ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರಿ. ಒಂದ್ ಕಡೆ ಎಸ್ ಐ ಟಿ ಸರ್ಕಾರ ಕೆಳಗಡೆ ಕೆಲಸ ಮಾಡ್ತಿರೋದು.
ಹಾಂ,
ಈ ತನಿಖೆ ಮುಂದೆ ಹೆಂಗ್ ಬರುತ್ತೆ? ನೀವೇನು ರಿಕೋರ್ಸ್ ಏನ್ ಸರ್?
ಅವರು ಯಾರಿಗೂ ಈ ತನಿಖೆನಲ್ಲಿ ಯಾವುದೇ ರೀತಿ ಯಾರಿಗೂ ಶಿಕ್ಷೆ ಆಗ್ತಕ್ಕಂಥ ರೀತಿಯಲ್ಲಿ ಈ ತನಿಖೆಯಲ್ಲಿ ಇಲ್ಲ. ಈಗ ನಾನು ಮೊನ್ನೆ ಒಂದು ಹಿಂದೂ ಪತ್ರಿಕೆಯಲ್ಲಿ ಓದಿದೆ, ನಾನು ದಿನಕ್ಕೆ ಹನ್ನೆರಡು ಹದಿಮೂರು ಪತ್ರಿಕೆ ಓದೋನು. ಹಿಂದೂ ಪತ್ರಿಕೆಯಲ್ಲಿ ಒಂದು ಫುಲ್ ಪೇಜ್ ಆರ್ಟಿಕಲ್ ಇದೆ. ಒಂದು ಕಡೆ ಪ್ರಜ್ವಲ್ ರೇವಣ್ಣಂದು ಕಲರ್ ಫೋಟೋ, ಇನ್ನೊಂದು ಸ ರೇವಣ್ಣ ಅವ್ರ ಫೋಟೋ ಹಾಕಿ ಭಾಳ ಫುಲ್ ಪೇಜ್ ಆರ್ಟಿಕಲ್ ಇದೆ. ಅದರಲ್ಲಿ ಎಲ್ಲ ಡೀಟೇಲ್ ನರೇಷನ್ ಮಾಡ್ಕೊಂಬರ್ತಾರೆ ಇಬ್ಬರು, ಸತೀಶ್ ಅಂತ ಒಬ್ಬರು, ಇನ್ನೊಬ್ರು ಯಾರೋ ಒಬ್ಬರು, ಇಬ್ಬರು ರಿಪೋರ್ಟರ್ಗಳು ಬರ್ಕೊಂಡವ್ರೆ. ಎಸ್ ಐ ಟಿ ಅವರು ಅವ್ರಿಗೆ ಹೇಳ್ತಾರಂತೆ, ಅವ್ರು ಬರ್ಕೊಂಡವ್ರು ಅದನ್ನು. ಎಸ್ ಐ ಟಿ ಅವ್ರು ಹೇಳ್ತಾರೆ, ಆ ಒಂದು ವಿಡಿಯೋಗಳಲ್ಲಿ ಪುರುಷ ವ್ಯಕ್ತಿಯ ಯಾವುದೇ ಚಿತ್ರಣ ಇಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಹಿಂದೂ ಪತ್ರಿಕೆಯಲ್ಲಿ ಬರೆದಿರೋದು ಇದು, ಅದೇನು ಸಣ್ಣ ಪುಟ್ಟ ಪತ್ರಿಕೆ ಅಲ್ಲ ಅದು. ಇವತ್ತು ನಾವು ಟ್ರೇಸ್ ಔಟ್ ಮಾಡೋಕ್ಕಾಗಲ್ಲ, ಆದರೂ ಎಫ್ ಎಸ್ ಎಲ್ಲಿಂದ ಏನಾದರೂ ಟ್ರೈ ಮಾಡ್ತೀವಿ. ಒಬ್ಬ ಎಸ್ ಐ ಟಿ ತನಿಖೆ ನಡೆಸೋರು ಇದನ್ನು ಒಂದು ದೊಡ್ಡ ಪತ್ರಿಕೆಯಲ್ಲಿ ಇದನ್ನು ಅವರೇ ಈ ಮಾಹಿತಿ ಸೋರಿಕೆ ಮಾಡ್ಕೊಂಡ್ರೆ ಯಾವ ತನಿಖೆಯನ್ನು ನೀವು ಮಾಡಿ ಯಾವ ಸತ್ಯಾಂಶ ಹೊರಗಿಡ್ತೀರಿ? ಇವರೆಲ್ಲ ಮಾಡಿದ್ದಾರಲ್ಲ ಮಹಾನುಭಾವರು, ಇವ್ರಿಗೇನು ಮಾಡ್ತೀರಿ? ಹಲವಾರು ಕುಟುಂಬಗಳನ್ನ ಇವತ್ತು ಸರ್ವನಾಶ ಮಾಡಿದರೆ ಬರ್ಕೊಂಡವ್ರು. ಹೊಳೆನರಸೀಪುರದಲ್ಲಿ ಇಪ್ಪತ್ತು ಮನೆಗಳು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಮನೆ ಮಾರಾಟಕ್ಕಿದೆ ಅಂತೇಳಿ ಮುಂದ್ಗಡೆ ಬೋರ್ಡ್ ಹಾಕೊಂಡಿದ್ದಾರೆ.
ನೆನ್ನೆ ಒಂದು ಖಾಸಗಿ ಚಾನಲ್ ಪಾಪ ಯಾರೋ ಎಂಟತ್ತು ಜನ ಕೂರಿಸ್ಕೊಂಡು ದೂರವಾಣಿ ಕರೆ ಮುಖಾಂತರ ಜನಗಳ ಅಭಿಪ್ರಾಯ ಕೇಳ್ತಾ ಇದ್ರು. ಆ ಎಂಟತ್ತು ಜನ ಕೂತಿದ್ದಲ್ಲಿ ಆ ಖಾಸಗಿ ಚಾನಲ್ ಇಂಟರ್ವ್ಯೂ ನಡೀತಿತ್ತಲ್ಲ ಬೆಳಗ್ಗೆ ಹನ್ನೊಂದು ಗಂಟೆಲೋ ಏನೋ ಕೂತು ಆ ಒಂದು ಟೆಲಿಫೋನಿಕ್ ದೂರವಾಣಿ ಚರ್ಚೆ ನಡೀತಾ ಇದ್ದಿದ್ದು ಯಾರ ಮನೇಲಿ ಕೂತ್ಕೊಂಡು ಮಾಡಿದ್ರಲ್ಲಿ ಹೊಳೆ ನರಸೀಪುರದಿಂದ ನಮ್ಮನ್ನು ಮುಗಿಸ್ತೀವಿ ಅಂತ ಅವರು ಒಂದು ಭಾಗ ನಡೆಸ್ತಾ ಇದ್ದಾರೆ. ಮೇಲೊಬ್ಬ ಇದ್ದಾನೆ, ನೋಡೋಣ ಸ್ವಲ್ಪ ದಿವಸಕ್ಕೆ ಏನೇನಾಗುತ್ತೆ.
ನೀವು ಕೂಡ ಒಂದು ಇವ್ರನ್ನ ಮನವಿ ಮಾಡಿದ್ದೀರಾ, ಎಲ್ಲಿದ್ರು ವಾಪಸ್ ಬನ್ನಿ ಅಂತ. ಜೊತೆಗೆ ರೇವಣ್ಣ ಅವ್ರೇನಾದ್ರ ವಿದೇಶದಲ್ಲಿರುವ ಮಗನ ಸಂಪರ್ಕ ಮಾಡೋ ಸಾಧ್ಯತೆ ಮಾಡಿದ್ದಾರೆ?
ಇಲ್ಲ, ಅವರು ಅವ್ರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಅವರು ಅವರು ಹೊಳೆ ನರಸೀಪುರದಲ್ಲಿ ಇದ್ದಾಗಲೇ ನಾವು ಗಮನಿಸಿದ್ದು, ಪತ್ರಿಕೆಯಲ್ಲೂ ನಾನು ಗಮನಿಸಿದ್ದೇನೆ. ಇಪ್ಪತ್ತಾರನೇ ತಾರೀಕು ಸಾಯಂಕಾಲನೇ ಅವನು ಯಾರಿಗೂ ಹೇಳದೆ ಕೇಳದೆ ಹೋಗಿದ್ದಾನೆ. ಅದು ಯಾರು ಅವ್ರಿಗೆ ಅಡ್ವೈಸ್ ಮಾಡಿದ್ದಾರೋ ಏನೋ ನಮಗಂತೂ ಗೊತ್ತಿಲ್ಲ. ಅವನೇನೋ ಕೇಳ್ಕೊಂಡಿದ್ದಾನಲ್ಲಿ, ಒಂದು ವಾರ ಟೈಮ್ ಕೊಟ್ಟರೆ ಬಂದು ವಾಪಸ್ ನಾನು ಎಸ್ ಐ ಟಿ ತನಿಖೆಗೆ ಹಾಜರಾಗ್ತೀನಿ ಅಂತ. ಅವ್ರು ನಕಾರ ಮಾಡೋದು. ಅದ್ರ ಜೊತೆ ಒಂದು ರೇಪ್ ಅಂತ ಹೇಳಿ ಮತ್ತಿನ್ನೊಂದು ಆ ಒಂದು ಕ್ಲಾಸಲ್ಲಿ ಇದನ್ನು ಹಾಕೊಂಡವ್ರೆ, ಇದನ್ನು ಅಡಿಷನಲ್ ಸೆಕ್ಷನ್ ಹಾಕೊಂಡವ್ರೆ ಅಂತ ಹೇಳಿ ಅಲ್ಲೇ ಬರ್ಕೊಂಡಿದ್ದೀರಿ. ಇದೆಲ್ಲ ಆದಮೇಲೆ ಬಹುಶಃ ಅವನಿಗೆ ಯಾರೋ ಹೇಳಿರಬೇಕು.
ಸರ್, ಈ ಪ್ರಕರಣದಲ್ಲಿ ಅವರು ತಪ್ಪಿಲ್ಲ ಅಂದ್ರೆ ಅವ್ರು ಬರ್ಬೋದಾಗಿತ್ತಲ್ವಾ ಅಂತ.
ನಿಮಿಷ ತಪ್ಪಿದೆಯೋ ತಪ್ಪಿಲ್ವೋ ನಾನು ಸರ್ಟಿಫಿಕೇಟ್ಸ್ ಕೊಡೋನಲ್ಲ. ಇಲ್ಲಿ ಪ್ರಶ್ನೆ ಮೊದಲು ಅವ್ರು ಹಾಕೊಂಡಂಥ ಸೆಕ್ಷನ್ನು, ಎರಡನೇ ಸೆಕ್ಷನ್ನು ಇಲ್ಲೇ ಬರ್ಕೊಂಡವ್ರು, ನಾನು ನಾನು ಹೇಳ್ತಿರೋದಲ್ಲ, ಪತ್ರಿಕೆಯಲ್ಲಿ ಬಂದಿರೋದು. ಎರಡನೇ ಸೆಕ್ಷನ್ನಲ್ಲಿ ರೇಪ್ ಅಂತಕ್ಕಂಥದ್ದನ್ನು ಅಡಿಷನ್ ಮಾಡ್ಕೊಂಡ್ರು ಸೆಕ್ಷನ್ ಅಂತೇಳಿ ಬರ್ಕೊಂಡಿದ್ದಾರೆ. ಅದು ಮಾಡ್ಕೊಂಡ್ರು. ಇವನು ಒಂದು ವಾರ ಟೈಮ್ ಕೊಡಿ ಬರ್ತೀನಿ ಅಂತ ಹೇಳ್ಕೊಂಡಿದ್ದ ಅಂತಲೂ ಅದು ಪತ್ರಿಕೆಯಲ್ಲಿದೆ. ಒಂದು ವಾರ ಟೈಮ್ ಕೊಟ್ಟಿದ್ರೆ ಬಹುಶಃ ಬರ್ತಿದ್ದೇನೋ. ರೇಪ್ ಅಂತಕ್ಕಂಥದ್ದು ಇನ್ನೊಂದು ಅಡಿಷನ್ನು ಸೆಕ್ಷನ್ ಹಾಕೊಂಡಿದ್ರಿಂದ ಅವನೆಲ್ಲ ಅವ್ರ ವಕೀಲರೋ ಯಾರೋ ಯಾರೋ ಹೇಳಿರಬೇಕು, ಈಗ ಸದ್ಯಕ್ಕೆ ಬರಬೇಡ ಬೇಲ್ ತಗೊಳ್ಳೋರಿಗೆ ಅಂತ. ಯಾಕಂದರೆ ಇವೆಲ್ಲ ಹಲವಾರು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಕೆಲವರು ಅಡ್ವೈಸ್ ಮಾಡ್ತಾರೆ. ಅದರಿಂದ ಇವತ್ತು ನಾನೇ ಖುದ್ದು ನನ್ನೇ ನಮ್ಮ ತಂದೆ ರಾತ್ರಿ ರಿಕ್ವೆಸ್ಟ್ ಮಾಡಿದೆ, ನಾಳೆ ನಾಡಿದ್ರೆ ದಯವಿಟ್ಟು ಒಂದು ಪ್ರೆಸ್ ಕಾನ್ಫರೆನ್ಸ್ ಹೇಳ್ಬಿಡಿ. ನಾನು ಇವೆಲ್ಲ ನಡೀತಿರೋದು ನೋಡಿ ನಾನೇ ಇವತ್ತು ಇವತ್ತು ಓಪನ್ ಆಗಿ ಹೇಳಿದ್ದೇನೆ. ಇವತ್ತು ನಾನು ಮನವಿ ಮಾಡೋದು ದೊಡ್ಡವ್ರ ಬಗ್ಗೆ, ನನ್ನ ಪಕ್ಷದ ಕಾರ್ಯಕರ್ತರ ಬಗ್ಗೆ ಅವನಿಗೆ ಗೌರವ ಇದ್ದರೆ ಬಂದು ಸರೆಂಡರ್ ಆಗಿ, ಸರೆಂಡರ್ ಅಂತಕ್ಕಂಥ ಪದ ಹೇಳಲ್ಲ, ತನಿಖೆಗೆ ಸಹಕಾರ ಕೊಡು.
ಸರಿ, ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಹೋರಾಟಕ್ಕೆ
ಮಾಡ್ತೀವಿ, ಮಾಡಲೇಬೇಕಲ್ಲ. ನನ್ನ ಅಭಿಪ್ರಾಯದಲ್ಲಿ ಇದನ್ನು ತಾರ್ಕಿಕ್ ಎಂಡಿಗೆ ತಗೊಂಡು ಹೋಗ್ಬೇಕು. Hit and run, hit and run ಅಂತಾರಲ್ಲ, ನೋಡೋಣ ಅದು ಎಲ್ಲಿಗೂ.
ಸರ್, ಫೋನ್ ಕದ್ದಾಲಿಕೆ ವಿಚಾರವಾಗಿ ಸರ್ಕಾರ ಫೋನ್ ಕದ್ದಾಲಿಕೆ ಆಗ್ತಾ ಇದೆ ಅಂತ ಹೇಳಿದ್ರಲ್ಲ ಸರ್, ಅದಕ್ಕೆ ಸರ್ಕಾರ ಅಂತ ಮುಟ್ಟಾಳ ಕೆಲಸ ಮಾಡ್ತಾ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಹಾಂ ಹ್ಞೂ.
ಇದೆಂಥದ್ದು ಭಗವ ಇದು ದೆವ್ವದ ಬಾಯಲ್ಲಿ ಭಗವದ್ಗೀತೆ ಬರುತ್ತೆ ಅಂತಾರಲ್ಲ, ಅವ್ರ ಮಾತುಗಳಿಗೆ ಗೌರವ ಸಿಗ್ತದೆ, ಅವ್ರ ಮಾತನ್ನು ನಂಬ್ತೀರ? Thank you, thank you brother.
Sir, English ಒಂದು ಅಪೀಲ್ ಕೊಟ್ಬಿಡಿ ಸರ್.
ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು ಪಿ ಸಿ ಪ್ರಭಾಕರ್ EDENS.